Hi friends, Deepthi kannadathi ಚಾನಲ್ಗೆ ಸ್ವಾಗತ. ಇವತ್ತು ಭಾನುವಾರ ಭಾನುವಾರ ಏನಾದರೂ ಸ್ಪೆಷಲ್ ಮಾಡಬೇಕಲ್ಲ ಅಂತ ಹೇಳಿ ಮೀನು ಮಾಡೋಣ ಅಂತ ಹೇಳಿ ನಮ್ಮನೆಯಿಂದ ಮೂರು ಕಿಲೋಮೀಟ್ರ್ ದೂರದಲ್ಲಿ ಹೊಳೆ ಇದೆ, ಅಲ್ಲಿಗೆ ಹೋಗಿ ಮೀನು ತಗೊಂಡು ಬಂದಿದ್ದಾರೆ. ನೋಡಿ, ಎರಡು ಪಾಟ್ಲಾಕ್ ಮೀನು ಜೊತೆಗೆ ಸ್ವಲ್ಪ ಏಡಿ ತಂದಿದ್ದಾರೆ. ಈಗ ಹಳ್ಳಿ ಸ್ಟೈಲಲ್ಲಿ ಮೀನು ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ರುಬ್ಬಕ್ಕೆ ಅಂತ ಹೇಳ್ಬಿಟ್ಟು ಐಟಮ್ಸ್ನೆಲ್ಲ ನಾನು ಮಸಾಲೆ ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಾನೇನೇನು ಹಾಕ್ತೀನಿ ಮೀನು ಸಾಂಬಾರಿಗೆ ಅಂತ ಹೇಳಿ ನೋಡಿ. ಇಲ್ಲಿ ಇಷ್ಟು ಮೀನಿದೆ, ಎರಡು ಕೆ ಜಿ ಮೀನಿದೆ, ಒಂದು ಕೆ ಜಿ ಕಬಾಬಿಗೆ, ಒಂದು ಕೆ ಜಿ ಸಾಂಬಾರಿಗೆ ಅಂತ ಹೇಳಿ ಇಷ್ಟು ಮಸಾಲೆಗೆ ರೆಡಿ ಮಾಡಿ ಇಟ್ಟಿದ್ದೀನಿ ರುಬ್ಬಕ್ಕೋದಕ್ಕೆ ಅಂತ ಹೇಳಿ. ಇವಾಗ ರುಬ್ಬಕ್ಕೆ ನಾನು ಒಂದು ಬೌಲ್ ಕಾಯಿ ತುರಿ, ಈರುಳ್ಳಿ, ಕಡಲೆ, ಮಸಾಲೆ ಐಟಮ್ಸ್ ಎಲ್ಲ ಇವಾಗ ಜಾರಿಗೆ ಹಾಕಿ ರುಬ್ಬಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಈರುಳ್ಳಿ ಎರಡರಿಂದ ಮೂರು ಈರುಳ್ಳಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ, ಜೊತೆಗೆ ಚಕ್ಕೆ, ಲವಂಗ, ಕಾಳುಮೆಣಸು, ಹಾಗೆ ಒಂದು ಟೀ ಸ್ಪೂನು ಗಸಗಸೆ. ಗಸಗಸೆನ ನಾನು ಬಿಸಿ ಮಾಡಿ ಹುರಿದಿಟ್ಟಿದ್ದೆ, ರುಬ್ಬೋದಕ್ಕೆ ಚೆನ್ನಾಗುತ್ತೆ ಅಂತ ಹೇಳಿ ಎರಡು ಸ್ಪೂನಷ್ಟು ಕಡಲೆ, ಹಾಗೆ ಹುಣಸೆಹಣ್ಣು ಹುಳಿನೂ ರೆಡಿ ಮಾಡಿದ್ದೀನಿ. ಇವಾಗ ಹಾಕಲ್ಲ, ಲಾಸ್ಟಿಗೆ ಹಾಕ್ತೀನಿ. ಜೊತೆಗೆ ಒಂದು ಅರ್ಧ ಹೋಳು ಕಾಯಿ ತುರಿ. ಇವಾಗ ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಖಾರ ಸ್ವಲ್ಪ ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ, ಮೀನು ಸಾಂಬಾರು ಸಪ್ಪೆ ಇದ್ದರೆ ಚೆನ್ನಾಗಿರಲ್ಲ, ಹಾಗಾಗಿ ಎರಡು ಸ್ಪೂನ್ ಹಾಕಿದ್ದೀನಿ. ಜೊತೆಗೆ ಎರಡು ಸ್ಪೂನಷ್ಟು ಧನಿಯಾ ಪುಡಿ ಹಾಕಿದ್ದೀನಿ. ಒಂದು ಟೀ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಮಸಾಲೆ ಇವಾಗ ರುಬ್ಬಿದ್ದಾಯಿತು ನೋಡಿ, ಈ ಥರ ರುಬ್ಬಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗೊಂದು ಪಾತ್ರೆ ಬಿಸಿಗೆ ಇಟ್ಟಿದ್ದೀನಿ. ತುಂಬ ಬಿಸಿ ಮಾಡಬಾರ್ದು, ಎಣ್ಣೆನೂ ಹಾಗೆ ಬಿಸಿ ಮಾಡಬಾರ್ದು, ಸ್ವಲ್ಪ ಲೈಟಾಗಿ ಬಿಸಿಯಾಗಿರ್ಬೇಕಷ್ಟೇ ಎಣ್ಣೆ. ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ರುಬ್ಬಿದಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಇವಾಗ ನೀರು ಹಾಕೋದೇನು ಬೇಡ, ಹಾಗೆ ಒಂದು ನಿಮಿಷ ಅದರಲ್ಲೇ ಫ್ರೈ ಮಾಡಿ ಒಂದು ನಿಮಿಷ ಆದಮೇಲೆ ನಾನು ನೀರು ಎಷ್ಟು ಬೇಕಷ್ಟು ಹಾಕ್ತಾ ಹಾಕ್ತಾಯಿದ್ದೆ. ಇವಾಗ ಜೊತೆಗೆ ಹುಣಸೆಹಣ್ಣು ರೆಡಿ ಮಾಡಿಟ್ಟಿದ್ನಲ್ಲ, ಹುಣಸೆಹಣ್ಣು ಹಾಕ್ತೆ. ಎರಡು ಸ್ಪೂನಷ್ಟು ಉಪ್ಪು ಸಹ ಹಾಕ್ತೆ. ಇವಾಗ ಮಸಾಲೆ ಎಲ್ಲ ರೆಡಿ ಆಯಿತು, ಇನ್ನೇನು ಹಾಕೋಂಥದ್ದೇನಿಲ್ಲ. ಸಾಂಬಾರು ಇವಾಗ ಒಂದು ಎಂಟರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಬೇಕು. ನೋಡಿ, ಎಂಟರಿಂದ ಹತ್ತು ನಿಮಿಷ ಆಯಿತು ಕುದಿಯೋಕ್ಕಿಟ್ಟಿದ್ದೆ. ಇವಾಗ ಚೆನ್ನಾಗಿ ಕುದ್ದಿದೆ, ಸಾಂಬಾರೆಲ್ಲ ರೆಡಿಯಾಗಿದೆ. ಅದಕ್ಕೆ ಇವಾಗ ನಾನು ಕ್ಲೀನ್ ಮಾಡಿಟ್ಟಿದ್ದಂಥ ಮೀನನ್ನ ಸೇರಿಸ್ತಾ ಇದ್ದೀನಿ.
ಒಂದು ಕೆ ಜಿ ಮೀನು ಇವಾಗ ಎರಡು ಕೆ ಜಿ ಇದೆ, ಅದರಲ್ಲಿ ಅರ್ಧ ಕೆ ಜಿ ಅಷ್ಟು, ಒಂದು ಕೆ ಜಿ ಅರ್ಧ ಕಬಾಬಿಗೆ ಅಂತ ಇಟ್ಟಿದ್ದೀನಿ, ಇನ್ನು ಅರ್ಧನ ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಮೀನು ಸಾಂಬಾರಿಗೆ ಮಸಾಲೆ ತುಂಬ ಚೆನ್ನಾಗಿ ನುಣ್ಣಗೆ ರುಬ್ಬಿರಬೇಕು. ನೋಡಿ, ಈ ಥರ ಚೆನ್ನಾಗಿರುತ್ತೆ, ನೈಸಾಗಿ ಕಾಣ್ತಿರುತ್ತೆ ಸಾಂಬಾರು, ಕಲರ್ ಕಲರಾಗಿ ಕಾಣ್ತಾ ಇರುತ್ತೆ. ಇವಾಗ ಎಲ್ಲ ಆಯಿತು. ಒಂದು ಎರಡು ನಿಮಿಷ, ಎರಡರಿಂದ ಮೂರು ನಿಮಿಷ ಮಸಾಲೆಯಲ್ಲಿ ಮೀನು ಬೇಯಬೇಕು. ನೋಡಿ, ಇವಾಗ ಬೆಂದಿದೆ, ಮೀನು ಸಾಂಬಾರು ರೆಡಿಯಾಗಿದೆ. ಇವಾಗ ನಾನು ಕಬಾಬಿಗೆ ಅಂತ ಹೇಳಿಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ ಎಲ್ಲ. ಇವಾಗ ಯಾವ್ಯಾವ ಥರ ಮಸಾಲೆ ಹಾಕ್ತೀನಿ ಕಬಾಬಿಗೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಎರಡು ಸ್ಪೂನು ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡು ಮಿಕ್ಸ್ ಮಾಡಿದ್ದು ಪೇಸ್ಟ್ ಹಾಕ್ತಾಯಿದ್ದೀನಿ. ಜೊತೆಗೆ ಅಚ್ಕಾರದ ಪುಡಿ ಎರಡು ಸ್ಪೂನಷ್ಟು ಕಾರ್ನ್ಫ್ಲವರು, ಇವಾಗ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ. ಮಸಾಲೆಗಳನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಹಾಕಿದರೆ ಮೀನಿಗೆ ಚೆನ್ನಾಗಿರಲ್ಲ, ಮೀನು ಫ್ರೈಗೆ. ಚಿಕನ್ ಕಬಾಬಿಗೆ ಜಾಸ್ತಿ ಮಸಾಲೆ ಬೇಕು, ಮೀನಿಗೆ ಸ್ವಲ್ಪ ಮಸಾಲೆ ಕಡಿಮೆ ಇರಬೇಕು. ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಅಚ್ಚ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ, ಯಾಕೆಂದರೆ ನಾನು ಕಬಾಬ್ ಪೌಡ್ರನ್ನ ಜಾಸ್ತಿ ಹಾಕ್ತಾಯಿಲ್ಲ, ಹಾಗಾಗಿ ಆ ಸಾಂಬಾರು ಪೌಡ್ರನ್ನ ಸ್ವಲ್ಪ ಹಾಕ್ತಾಯಿದ್ದೀನಿ. ಫಿಶ್ ಕಬಾಬ್ದು ಪೌಡ್ರು ಒಂದು ಪ್ಯಾಕೆಟ್ ಇತ್ತು, ಅದರಲ್ಲಿ ಸ್ವಲ್ಪ ಒಂದು ಅರ್ಧಕ್ಕಿಂತ ಇನ್ನೂ ಕಡಿಮೆ ಹಾಕ್ತಾಯಿದ್ದೀನಿ. ಅದ್ರ ಸ್ಮೆಲ್ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಮಸಾಲೆ ಸ್ವಲ್ಪ ಹಾಕಿದ್ದೀನಲ್ಲ, ಅದ್ರ ಜೊತೆಗೆ ಅರ್ಧ ಪ್ಯಾಕೆಟು ಕಬಾಬ್ ಪೌಡ್ರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಅದಕ್ಕೆ ಒಂದು ನಿಂಬೆಹಣ್ಣು, ನಿಂಬೆ ಹುಣಸೆಹಣ್ಣು ಹಾಕಿದ್ರೂ ಆಗುತ್ತೆ, ಹುಣಸೆಹಣ್ಣಿಗಿಂತನೂ ನಿಂಬೆಹಣ್ಣು ರುಚಿ ಇರುತ್ತೆ ಫಿಶ್ ಕಬಾಬಿಗೆ. ಹಾಗಾಗಿ ಒಂದು ನಿಂಬೆಹಣ್ಣನ್ನ ಹಾಕ್ತಾಯಿದ್ದೀನಿ. ಇವಾಗ ನೀರು ಎಷ್ಟು ಬೇಕಷ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು. ಒಂದೇ ಸಲ ನೀರು ಹಾಕ್ಬಿಟ್ರೆ ಸ್ವಲ್ಪ ತೆಳುವಾದರೆ ಮತ್ತೆ ಪುಡಿಗಳನ್ನ ಹಾಕಬೇಕಾಗುತ್ತೆ. ಹಾಗೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇವಾಗ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಸ್ವಲ್ಪ ನೀರು ಕಡಿಮೆ ಆಯಿತು, ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇವಾಗ ಒಂದು ಹದಕ್ಕೆ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಆದ್ರೂ ಚೆನ್ನಾಗಿರಲ್ಲ, ತೆಳು ಇದ್ರೂ ಚೆನ್ನಾಗಿರಲ್ಲ. ನೋಡಿ, ಈ ಹದಕ್ಕೆ ನಾನು ಕಬಾಬಿಗೆ ಮಸಾಲೆನ ಕಲಸಿಟ್ಟಿದ್ದೀನಿ. ಇದು ಒಂದು ಅರ್ಧ ಕೆ ಜಿಯಷ್ಟು ಮೀನಿಗೆ ಮಸಾಲೆ ರೆಡಿ ಮಾಡಿದ್ದೀನಿ. ಇವಾಗ ಮೀನು ಹಾಕ್ಬಿಟ್ಟು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಹಾಗೆ ಇಡ್ತಾಯಿದ್ದೀನಿ. ಇಲ್ಲ ಟೈಮ್ ಇದೆ, ನಾವು ಸಂಜೆ ಮಾಡ್ಬೋದು ಅಂದ್ರೂ ಮಧ್ಯಾಹ್ನನೇ ಕಲಸಿಟ್ರೆ ಇನ್ನೂ ಚೆನ್ನಾಗಿ ಮಸಾಲೆ ಹಿಡ್ದಿರುತ್ತೆ.
ಇವಾಗ ಅರ್ಧ ಕೆ ಜಿ ಮೀನು ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಕರಿಯೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕಬಾಬ್ನ ಕರಿತಾ ಇದ್ದೀನಿ. ಇವಾಗ ಕಬಾಬು ರೆಡಿಯಾಗಿದೆ. ಇವತ್ತು ಭಾನುವಾರದ ಮೀನೂಟ ರೆಡಿಯಾಗಿದೆ. ಊಟಕ್ಕೆ ಅಂತ ಹೇಳಿಬಿಟ್ಟು ನಾನು ರಾಗಿ ಮುದ್ದೆ ಮಾಡಿದ್ದೆ. ಮೀನು ಸಾಂಬಾರು ಜೊತೆ ರಾಗಿ ಮುದ್ದೆ ತುಂಬ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿನೂ ಚೆನ್ನಾಗಿರುತ್ತೆ. ನಾನು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ರಾಗಿ ಮುದ್ದೆ ಮಾಡಿದ್ದೆ. ಮೀನು ಸಾಂಬಾರು, ಕಬಾಬು ಜೊತೆಗೆ ಅನ್ನ. ಭಾನುವಾರದ ಮೀನೂಟ ರೆಡಿಯಾಗಿದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, Deepthi kannadathi ಚಾನಲ್ಗೆ ಸಪೋರ್ಟ್ ಮಾಡಿ. ನಮಸ್ಕಾರ.